ಬಹಳ ಪ್ರೆಸ್ ಮೀಟ್ ಮಾಡ್ತೀವಿ. ಇವತ್ತು ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ನಮ್ಮ ಕಲಾ ಬಗ್ಗೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. ನಾವು ಈ ಸ್ಟೇಜ್ಗೆ ಅಥವಾ ಔರಾದ್ ಮಹಾಜನತಾ ಸೇವಕನಾಗಿ ಕೆಲಸ ಮಾಡ್ಲಕ್ಕ ನಮ್ಮ ಶಕ್ತಿ, ನಮ್ಮ ಆಶೀರ್ವಾದ, ಇಚ್ಛಾಪೂರ್ತಿ ಮಾ ಜಗದಂಬ ದೇವಿ ಕೃಪೆದಿಂದ ನಾವು 5 ಲಕ್ಷ ಜನತಾ ಸೇವಾ ಮಾಡ್ತಾ ಇದ್ದೀನಿ. ನಮ್ಮ ಆಶೀರ್ವಾದ, ಇಚ್ಛಾಪೂರ್ತಿ ಮಾ ಜಗದಂಬ ಯಾತ್ರಾ ಮಹೋತ್ಸವ ಬೋಂತಿ ತಾಂಡ ಔರಾದ್ ಈ ವರ್ಷ 16 ಯಾತ್ರಾ ಮಹೋತ್ಸವ 2009ರಿಂದ ಪ್ರಾರಂಭ ಮಾಡಿದ್ವಿ. 16 ಯಾತ್ರಾ ಮಹೋತ್ಸವ ಆಯೋಜನೆ ಆಗ್ತಾ ಇದೆ. ಈ ಯಾತ್ರೆಗೆ ಯಾತ್ರಾ ವಿಶೇಷ ಅಂದ್ರೆ ನಮ್ಮ ತಾಯಿ ಜಗದಂಬ ಹೆಸರು ಇಚ್ಛಾಪೂರ್ತಿ ಮಾತಾ ಜಗದಂಬ. ಯಾರು ಭಕ್ತರು, ಯಾರು ಪೀಡಿತರು, ಯಾರಿಗೆ ಮಕ್ಕಳಿರಲ್ಲ ಅಂದ್ರು, ಸಂಸಾರದಲ್ಲಿ ಶಾಂತಿ ಇರಲ್ಲ, ಇಂಥ ಜನ ನಮ್ಮ ತಾಯಿ ಹತ್ರ ಬಂದು ನಮಸ್ಕಾರ ಮಾಡಿ ಅವ್ರೇನು ಇಚ್ಛಾ ಇದೆ, ಈ ತರ ನಮಗೂ ಕೂಡ ಹಿಂಗೆ ಪ್ರಕಟ ಆಗಿದೆ. ನಮ್ದು ಕೂಡ ನಾವು ಹೇಳ್ತಾ ಇದ್ದೀವಿ, ಯಾವ ಬಿ ನಮ್ಮ ಇದ್ರೆ ಸಂಕಟ ಬಂದ್ರೆ ಏನಂದ್ರೆ ನಾವು ಪೂಜಾ ಪುನಸ್ಕಾರ ಮಾಡಿದ್ರೆ ನಮ್ ಪೂರ್ತಿ ಸ್ಫೂರ್ತಿ ಬರುತ್ತೆ. ಆಮೇಲೆ ಎಷ್ಟೋ ದುಷ್ಟ ಶಕ್ತಿ ನಮ್ಮಲ್ಲೇ ಆರೋಪ ಮಾಡ್ತಾರೆ, ಏನ್ ಮಾಡ್ತಾರೆ ಅವ್ರಿಗೆ ಈ ತನಕ ತಾವು ನೋಡಿದ್ರಿ, ಬಹಳ ನಮ್ ಸಂಕಟ ಬಂತು, ಬಹಳ ಏನೇನಾಯ್ತು, ಬಟ್ ನಮ್ಮ ಮಾತಾ ಜಗದಂಬ ಕೃಪೆಯಿಂದ ನಮ್ಗೆ ಏನ್ ಬಿ ಆಗಿಲ್ಲ. ಈ ತನಕ ಅವ್ರ ಕೃಪೆದಿಂದನೇ ಸೇವಾ ಮಾಡ್ತಾ ಇದ್ವಿ. ಅವ್ರ ಬಹಳ ಶಕ್ತಿ ಇದೆ. ಅದಕ್ಕಾಗಿ ನಾವು ನಮ್ಮ ಅವರು ಕುಲದೇವತಾ ಇದೆ. ಎಲ್ಲ ಈ ಟೋಟಲ್ ನಮ್ಮ ದೇಶದಲ್ಲಿ, ಜಗತ್ತಿನಲ್ಲಿ ಏಳು ಭವಾನಿ ಇದೆ. ಏಳಿಂದ ನಮ್ಮ ಕಡೆ ಒಂದು ಭವಾನಿ ಇದೆ. ಇಚ್ಛಾಪೂರ್ತಿ ಮಾ ಜಗದಂಬ, ತುಳಜಾ ಭವಾನಿ, ಆಮೇಲೆ ಮರ್ಯಾಮ, ಹಿಂಗೆ ಹೇಳ್ತೀನಿ ನಾನು, ಕಂಕ, ಈ ಅನೇಕ ರೂಪ ಅವ. ಈ ಭವಾನಿ ಕೃಪೆದಿಂದ ನಮ್ಮ ಸೇವಾ, ನಮ್ಮ ಫ್ಯಾಮಿಲಿಗೆ ಬಹಳ ದೊಡ್ಡ ಅವರ ಆಶೀರ್ವಾದ ಇದೆ. ಅದಕ್ಕಾಗಿ ನಾವು 9ರಿಂದ ಯಾತ್ರಾ ಪ್ರಾರಂಭ ಮಾಡಿದ್ದೀನಿ. ಈ ತನಕ ಯಾತ್ರಾ ಬರ್ತಾ ಇದೆ. ಎಲ್ಲ ಭಕ್ತರು ಸಾವಿರಾರು ಜನ ಭಕ್ತರು ಕರ್ನಾಟಕದಿಂದ ಜನ ಬರ್ತಾರೆ, ಆಮೇಲೆ ತೆಲಂಗಾಣ ಬರ್ತಾರೆ, ಮಹಾರಾಷ್ಟ್ರದಿಂದ ಬರ್ತಾರೆ, ಎಲ್ಲ ಕಡೆಯಿಂದ ಭಕ್ತರು ಬರ್ತಾ ಇದ್ದಾರೆ. ಬಹಳ ಅದ್ದೂರಿಯಾಗಿ ಯಾತ್ರೆ ಆಗುತ್ತೆ. ಆಮೇಲೆ ಭಕ್ತರು ಏನ್ ಕೇಳ್ತಾರೆ, ನಮ್ಮಲ್ಲಿ ಭಕ್ತಿಗಳ ಸುಖ, ಶಾಂತಿ, ನೆಮ್ಮದಿ ಕೇಳ್ತಾ ಇದ್ದಾರೆ. ಆಮೇಲೆ ಸಂತ ರಾಮರಾವ್ ಮಹಾರಾಜ್ ಅವ್ರ ಕಡೆಯಿಂದ ಯಾತ್ರಾ ಪ್ರಾರಂಭ ಆಗಿದೆ. ಈ ಇಚ್ಛಾಪೂರ್ತಿ ಮಾತಾ ಜಗದಂಬಾ ಟ್ರಸ್ಟ್ ಗೌಸ್ಬಾಯಿ ತಾಂಡ ಕಡೆಯಿಂದ ನಾನು ಆಯೋಜನೆ ಮಾಡ್ತಾ ಇದ್ದೀನಿ, ಜೊತೆಗೆ ನಮ್ಮ ಕಂಪನಿ ಕಡೆಯಿಂದ. ಯಾತ್ರೆಯಲ್ಲಿ ಪ್ರತಿ ವರ್ಷ ಫೆಬ್ರವರಿ 10, 11, 12 3 ದಿವಸ ಯಾತ್ರೆ ನಡೀತೆ. 10 ತಾರೀಕು ಪೂಜಾ, ಹೋಮ್, ಹವನ್, ಯಜ್ಞ, ಚಾಮುಂಡಿ ಯಜ್ಞ ಪೂರ್ತಿ ನಮ್ಮ ತಾಲೂಕು ಒಳ್ಳೆ ಆಗಲಿ, ರೈತರಿಗೆ ಒಳ್ಳೆ ಆಗಲಿ, ಎಜುಕೇಶನ್ ಒಳ್ಳೆ ಆಗಲಿ, ಎಲ್ಲ ನಾವು ಪೂರ್ತಿ ತಾಲೂಕಲ್ಲಿ ಏನೇನಿದೆ ಎಲ್ಲ ನಾನು ಬ್ರಾಹ್ಮಣ್ ತಕೊಂಡು ಹೋಮ್ ಹವನ್ ಭಾಳ ಕೇವಲ ಔರಾದ ಜನ ಸಲುವಾಗಿ ನಾನು ನಮ್ಮ ತಾಯಿಗೆ ಕೇಳ್ಕೊಡ್ತೀನಿ. ಈ ಪೂಜಾ ಅದ್ದೂರಿ ಪೂಜೆ ಆಗತ್ತೆ. ಆಮೇಲೆ 11 ತಾರೀಕಿಗೆ ನಮ್ಮದು ಝಂಡಾರೋಹಣ ಹೇಳ್ತೀವಿ ನಾವು, ಏನ್ ಹೇಳ್ತಾರೆ, ಧ್ವಜಾರೋಹಣ ನಾವು ಮಾಡ್ತೀವಿ. ಆಮೇಲೆ ಧ್ವಜ ಹೋಮ ಮಾಡ್ತೀವಿ. ಆಮೇಲೆ 12 ತಾರೀಕಿಗೆ ಕುಸ್ತಿ ಮಾಡ್ತೀವಿ. 12 ತಾರೀಕು ಕುಸ್ತಿ, ಯಾಕಂದ್ರೆ ಜನರಿಗೆ ಪ್ರೋತ್ಸಾಹ ಕೊಡಬೇಕು, ಪೈಲ್ವಾನ್ ಆಗ್ಬೇಕು, ಅವ್ರು ತಂದರುಸ್ತ ಆಗ್ಬೇಕು, ಅದಕ್ಕಾಗಿ ಕುಸ್ತಿ ಕೂಡ 3 ದಿವಸ, 10, 11, 12, 3 ದಿವಸ ನಮ್ದು ಯಾತ್ರೆ ನಡೀತಾ ಇದೆ. ಆಮೇಲೆ ಈ ಯಾತ್ರೆಗೆ ನಮ್ಮ ಬಂಜಾರ ಸಮಾಜದ ಧರ್ಮಗುರು ಪೂಜ್ಯ ಶ್ರೀ ಬಾಬು ಸಿಂಗ್ ಮಹಾರಾಜ್ ಪೌರಾದೇವಿ, MLC Maharashtra ಅವ್ರು ಬರ್ತಾರೆ. ಜೊತೆಗೆ ನಮ್ಮ ಭಾಲ್ಕಿ ಪಟ್ಟದ ದೇವರು, ನಮ್ಮ ತಾಲೂಕಿನಿಂದ ಭಾಲ್ಕಿ ಪಟ್ಟದ ದೇವರು, ಬಸವಲಿಂಗ ಪಟ್ಟದೇವರು ಅವರು ಬರ ಆಶೀರ್ವಾದ ಮಾಡ್ತಾರೆ. ಶಿವಾನಂದ ಶಿವಾಚಾರ್ಯ ತಮ್ಲೂರು ಅವ್ರು ಕೂಡ ನಮ್ಮ ಯಾತ್ರೆಯಲ್ಲಿ ಭಕ್ತರಿಗೆ ಆಶೀರ್ವಾದ ಮಾಡ್ತಾರೆ. ಜೊತೆಗೆ ಶಿವಲಿಂಗೇಶ್ವರ ಶಿವಾಚಾರ್ಯ ಯಡ್ಗಾಪುರ್ ಅವ್ರು ಕೂಡ ಬರ್ತಾ ಇದ್ದಾರೆ. ಗುರುಬಸವ ಪಟ್ಟದೇವರು ಭಾಲ್ಕಿ ಅವ್ರು ಕೂಡ ಬರ್ತಾ ಇದ್ದಾರೆ. ಸಿದ್ಧಲಿಂಗ ಮಹಾಸ್ವಾಮಿ ಠಾಣಾ ಕುಶ್ನೂರ್ ಅವ್ರು ಕೂಡ ಬರ್ತಾ ಇದ್ದಾರೆ. ಶಂಭುಲಿಂಗ್ ಶಿವಾಚಾರ್ಯ ಡೋನ್ಗಾಂವ್ ಅವ್ರು ಕೂಡ ಬರ್ತಾ ಇದ್ದಾರೆ. ಚಂದ್ರಶೇಖರ್ ಶಿವಾಚಾರ್ಯ ಗುಡಪಲ್ಲಿ ಅವ್ರು ಕೂಡ ಬರ್ತಾ ಇದ್ದಾರೆ. ಮುರಳಿ ಮಹಾರಾಜ್ ರಕ್ಷಾಳ್ ಅವ್ರ ತಬ್ಯತ್ ಸರಿ ಹೇಳ್ತಾರೆ, ಬರ್ತೀನಿ ಅಂತ ಹೇಳ್ಯಾರ. ತಾಯಿ ಮಹಾದೇವಿ ಅಕ್ಕ, ಆಮೇಲೆ ನಮ್ಮ ಝಾಪಾ ಮಹಾರಾಜ್, ಗೋವಿಂದ್ ಮಹಾರಾಜ್, ಸಮಾಜ ಮಹಾರಾಜ್. ಆಮೇಲೆ ಈ ಪ್ರೋಗ್ರಾಮ್ಗೆ ಮುಖ್ಯ ಅತಿಥಿ ಡಾಕ್ಟರ್ ತುಷಾರ್ ರಾಠೋಡ್, MLA Mukhed, Maharashtra ಅವರು ಕೂಡ ಬರ್ತೀನಿ ಹೇಳಿದ್ದಾರೆ. ಆಮೇಲೆ ಜಿಲ್ಲೆಯಲ್ಲಿ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಮುಖಂಡರು ಬರ್ತಾ ಇದ್ದಾರೆ. ಫೆಬ್ರವರಿ 6ರಂದು ಪೂಜಾ ಪುರಸ್ಕಾರ ಹೇಳಿದ್ನಿ. 11 ಬೆಳಗ್ಗೆ 8ರಿಂದ ಸಂಜೆ 5ವರೆಗೆ ಜಾನಪದ ಈ ವರ್ಷ ವಿಶೇಷ ಜಾನಪದ ನಾನು ಹೇಳಿದ್ದೀನಿ. ತಾಲೂಕಾ, ಜಿಲ್ಲಾ ಹಾಗೂ ಕಲ್ಯಾಣ ಕರ್ನಾಟಕ ಭಾಗದಿಂದ ಎಲ್ಲ ತಂಡಗಳು ಬರ್ತಾ ಇದ್ದಾರೆ. ಕಲ್ಯಾಣ ಕರ್ನಾಟಕ ಭಾಗದಿಂದ, ತಾಲೂಕಾ, ಜಿಲ್ಲಾ ಹಾಗೂ ಕಲ್ಯಾಣ ಕರ್ನಾಟಕ ಭಾಗದಿಂದ ತಂಡ ಬರ್ತಾ ಇದೆ. ರಾಯಚೂರಿನಿಂದ ಎರಡು ತಂಡ ಇದೆ. ಏನು ಹಗಲು ವೇಷ್, ಹಗಲು ವೇಷ್. ಆಮೇಲೆ ಎರಡು ತಂಡ ಹಗಲು ವೇಷ್ ಮತ್ತು ವೀರಗಾಸೆ. ಶಹಾಪುರಿನಿಂದ ಚಿಕ್ಕ ಹಲಗೆ ತಂಡ, ಬರೂರಿನಿಂದ ಚರ್ಮ, ಇದು ಬಾಜನ್, ಭಕ್ತಿಗೀತೆ, ಕೋಲಾಟ, ಭಜನಿ ಮತ್ತು ಕೀರ್ತನೆಗಳು.